IG Jamagandi ಶಾಲೆಯಲ್ಲಿ ನಡೆದಿರತಕ್ಕಂಥ ಅವ್ಯವಹಾರ.
ಇಲಾಖೆಗೂ ಕೂಡ ಮೋಸ ಮಾಡ್ಕೊಂತ ಬಂದಿದ್ದಾರೆ.
ಹೋರಾಟಕ್ಕೆ ಇಲಾಖೆ ಇಲ್ಲಿಯವರೆಗೂ ಯಾವ ರೀತಿ ಸ್ಪಂದಿಸಿತ್ತು?
ಇಲ್ಲಿವರೆಗೂ ಇಲಾಖೆಯವರು ಒಂದೇ ಒಂದು ಕ್ರಮ ಯಾಕೆ ರದ್ದಾಗಲಿಲ್ಲ? ಇದು ಶಿಕ್ಷಣ ಇಲಾಖೆದ ಇದಕ್ಕೆ ಆನ್ಸರ್ ಮಾಡ್ಬೇಕಾಗ್ತದೆ. ಶಾಲಾ ಆಡಳಿತ ಮಂಡಳಿ ಜೊತೆ ಶಾಮೀಲಾಗಿ ಇದು ನಿಯಮ ಬಾಹಿರ ಮತ್ತು ಕಾನೂನು ಬಾಹಿರ.
ಸರ್, ನಿಮ್ಮ ಸತತವಾದ 3 ವರ್ಷದ ಹೋರಾಟದಲ್ಲಿ ತಮಗೆ ಬಂದಿರತಕ್ಕಂಥ ಒತ್ತಡಗಳು?
ನಾನು ಯಾವುದೇ ಒತ್ತಡಕ್ಕೂ ಮಣಿಯಂಗಿಲ್ಲ ಅಂತ ಹೇಳಿ.
ಸರ್, ನಿಮ್ಮ ಹೋರಾಟ ಏನು 4 ದಿನದ ಅಥವಾ ನಿರಂತರವ?
ಅದಕ್ಕೆ ಹೊಳ್ಳಿ ರಿಪ್ಲೈ ಮಾಡ್ಲಿಕ್ಕೆ ನನಗೆ ಇಚ್ಛೆ ಇಲ್ಲ ಅಂತ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವಿಕಾಸ್ ಗುಡುಮಿ. IG Jamagandi ಶಾಲೆಯಲ್ಲಿ ನಡೆದಿರತಕ್ಕಂಥ ಅವ್ಯವಹಾರ ಮತ್ತು ಅಲ್ಲಿ ದುರ್ಬಳಕೆ, SC ST ಅನುದಾನಿತದಲ್ಲಿ ನಡೆದಂಥ ದುರ್ಬಳಕೆ ಬಗ್ಗೆ ಆಲ್ರೆಡಿ ವಿಕಾಸ್ ಹೊಸಮನಿ ಅವರು ಅದರ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಅದು ಅರ್ಧದಲ್ಲೇ ಆಗಿತ್ತು. ಇವಾಗ ಪೂರ್ಣ ಆ ವಿಷಯಗಳನ್ನು ನಿಮ್ಮ ಮುಂದೆ ತರೋದಕ್ಕೋಸ್ಕರ ಅವರಿಗೆ ನಮ್ಮ ಪೃಥ್ವಿ ನ್ಯೂಸ್ ಕನ್ನಡದಲ್ಲಿ ನೇರ ಪ್ರಸಾರದಲ್ಲಿ ತೊಗೊಂಡು ಬಂದಿದ್ದೀವಿ. ಬನ್ನಿ ಕೇಳೋಣ ಏನು ಹೇಳ್ತಾರಂತೇಳಿ. ಶ್ರೀ IG Jamagandi ಶಾಲೆ ಅಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳು ಮತ್ತು ಹಣ ದುರ್ಬಳಕೆಗಳು, SC ST ಅಲ್ಲಿ ನಡೆದಂತಹ ಹಣ ದುರ್ಬಳಕೆಗಳು, ಈ ವಿಷಯ ಕುರಿತು ತಾವು ಸತತವಾಗಿ 3 ವರ್ಷಗಳಿಂದ ಹೋರಾಟ ಮಾಡ್ಕೋತ ಬಂದಿದ್ರಿ. ಈಗ ಆಲ್ರೆಡಿ ಅದರಲ್ಲಿ ಒಂದು 20% ವಿಷಯ ತಾವು ಹೊರಗಾಕಿದ್ರಿ. ಈ ಪೂರ್ಣ ವಿಷಯ, ಆ ಜಾಮಗೊಂಡ ಶಾಲೆ ಕತೆ ಏನು, ಅದರ ವ್ಯವಸ್ಥೆ ಏನು?
ನಮಸ್ಕಾರ ಎಲ್ಲ ಪೃಥ್ವಿ ನ್ಯೂಸ್ನ ವೀಕ್ಷಕರಿಗೆ. ನಾನು ವಿಕಾಸ್ ಹೊಸಮನಿ. ಈ ಹಿಂದೆ ಪೃಥ್ವಿ ನ್ಯೂಸ್ ಚಾನಲ್ನಲ್ಲಿ ಶ್ರೀ IG Jamagondi ಅನುದಾನಿತ ಪ್ರೌಢಶಾಲೆ ಇಂಡಿ ರೈಲ್ವೆ ನಿಲ್ದಾಣದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತು ಅನುದಾನ ದುರ್ಬಳಕೆಗೆ ಸಂಬಂಧಿಸಿದಂತೆ ಕೆಲವು ಪೃಥ್ವಿ ನ್ಯೂಸ್ನಲ್ಲಿ ಪ್ರೊಮೋ ಹೊರಗೆ ಬಂದಿತ್ತು. ಇವತ್ತು ಪೃಥ್ವಿ ನ್ಯೂಸ್ ಚಾನಲ್ ಅಡಿಯಲ್ಲಿ ನಾವು ಪೂರ್ತಿ ಶ್ರೀ IG Jamagondi ಅನುದಾನಿತ ಪ್ರೌಢಶಾಲೆಯಲ್ಲಿ ಇಲ್ಲಿವರೆಗೆ ಆಗಿರ್ತಕ್ಕಂಥ ಅವ್ಯವಹಾರ ಅನುದಾನ ದುರ್ಬಳಕೆಗೆ ಸಂಬಂಧಪಟ್ಟಂತೆ ಎಲ್ಲನೂ ಇಂಚಿಂಚು ಮಾಹಿತಿಯನ್ನು ಮತ್ತು ಅದಲ್ಲದೆ ಶಿಕ್ಷಣ ಇಲಾಖೆಯ ಬೇಜವಾಬ್ದಾರಿತನ ಮತ್ತು ಕರ್ತವ್ಯ ಲೋಪವನ್ನು ಇಂಚಿಂಚು ಮಾಹಿತಿಯನ್ನು ಇವತ್ತು ನಾವು ಹೊರಗೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮೊದಲನೇದಾಗಿ ಸಂವಿಧಾನ ಜಾರಿಯಾಗಿ ಇವತ್ತಿಗೆ 70-75 ವರ್ಷಗಳು ಕಳೆದರೂ ಕೂಡ ಮತ್ತು ದಲಿತರಿಗೆ, SC STಗಳಿಗೆ ಸಂವಿಧಾನದತ್ತ ಏನು ಸಮಾನತೆ ಮತ್ತು ಸ್ವಾತಂತ್ರ್ಯದ ಹಕ್ಕುಗಳು ಇದ್ದರೂ ಕೂಡ ಇಲ್ಲಿವರೆಗೂ ಸಾಕಷ್ಟು ಸಾಮಾಜಿಕ ದೌರ್ಜನ್ಯಗಳನ್ನು ನಾವು ನೋಡ್ಕೊಳ್ತಾ ಬಂದಿದ್ದೀವಿ. ಆದರೆ ಶಿಕ್ಷಣ ಕ್ಷೇತ್ರದಲ್ಲಿ ದಲಿತರಿಗೆ ಇಲ್ಲಿವರೆಗೂ ಕೂಡ ದೌರ್ಜನ್ಯಗಳಾಗಿರ್ತಕ್ಕಂಥದ್ದಕ್ಕೆ ಸ್ಪಷ್ಟ ಉದಾಹರಣೆ ಏನಪ್ಪ ಅಂತಂದರೆ ಈ ಶ್ರೀ IG Jamagondi ಅನುದಾನಿತ ಪ್ರೌಢಶಾಲೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇನ್ನೊಂದು ಏನಪ್ಪ ಅಂತಂದರೆ ಶ್ರೀ I G Jamagondi ಕತೆ ಏನಪ್ಪ ಅಂತಂದ್ರೆ, ಇದು ಮೂಲತಃ ದಲಿತೋದ್ಧಾರಕ ಸಂಸ್ಥೆ SC ST management ನಡಿಯಲ್ಲಿ 1991ರಲ್ಲಿ ಪ್ರಾರಂಭ ಆಗಿರ್ತಕ್ಕಂತಹ ಒಂದು ಶಾಲೆ. ಇದು ಮುಂದುವರೆದು 2007ರಲ್ಲಿ ದಲಿತೋದ್ಧಾರಕ ಸಂಸ್ಥೆ SC ST management ನಡಿಯಲ್ಲೇ ಏನು ಗ್ರ್ಯಾಂಟ್ ಆಗ್ತದೆ. ಆಮೇಲೆ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳ ಪೋಸ್ಟ್ ಅಪ್ರೂವಲ್ ಕೂಡ ದಲಿತೋದ್ಧಾರಕ SC ST management ನಡಿಯಲ್ಲೇ ಆಗುತ್ತದೆ. ಮುಂದುವರೆದು ಈ SC ST management ನಡಿಯಲ್ಲಿ ಒಂದು ಶ್ರೀ I G Jamagondi ಅನುದಾನಿತ ಪ್ರೌಢಶಾಲೆ ಒಂದು ಕಾರ್ಯನಿರ್ವಹಿಸ್ತಿರ್ತದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಶ್ರೀ ಶಂಕರಲಿಂಗ ಉಚಿತ ಪ್ರಸಾದ ನಿಲಯ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಖಾಸಗಿ ಅನುದಾನಿತ ವಸತಿ ನಿಲಯ ಇರ್ತದೆ, SC ST ಅನುದಾನಿತ. ಇವೆರಡೂ ಅದೇ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಮುಂದುವರೆದು ಏನಾಗ್ತದೆ ಅಂತಂದರೆ, 2014ರವರೆಗೂ ದಲಿತೋದ್ಧಾರಕ ಸಂಸ್ಥೆ SC ST ಮ್ಯಾನೇಜ್ಮೆಂಟ್ನಲ್ಲಿ ಉತ್ತಮವಾಗಿ ನಡ್ಕೊಂಡು ಬಂದಿರತಕ್ಕಂಥ ಆಡಳಿತ ಮಂಡಳಿಯಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು SC ST ಏತರರು ಏನು ಮಾಡ್ತಾರೆ ಅಂತಂದರೆ, ತಮ್ಮದು ಆ ಸಂಸ್ಥೆಯಲ್ಲಿ ತಮ್ಮದೇ ಸ್ವಯಂ ಘೋಷಿತ ಒಂದು ಹುದ್ದೆಗಳನ್ನು ಘೋಷಣೆ ಮಾಡಿಕೊಂಡು ಖೊಟ್ಟಿ ದಾಖಲೆಗಳನ್ನು ನೀಡಿ 2014ರಲ್ಲಿ ದಲಿತೋದ್ಧಾರಕ ಏನು SC ST ಆಡಳಿತ ಮಂಡಳಿ ಇರತಕ್ಕಂಥ ಸಂಸ್ಥೆಯನ್ನು 2014ರಲ್ಲೇ ಸರ್ವೋದಯ ಎಜುಕೇಷನಲ್ ಅಸೋಸಿಯೇಷನ್ ಅಂತೇಳಿ ಸಾಮಾನ್ಯ ಮ್ಯಾನೇಜ್ಮೆಂಟ್ ಅಂತೇಳಿ ತಿದ್ದುಪಡಿ ಮಾಡ್ಕೊಂಡು ಬಂದು 2014ರವರೆಗೂ ಇಲ್ಲಿಯವರೆಗೂ ಕೂಡ ದಲಿತೋದ್ಧಾರಕ ಹೆಸರಿನಲ್ಲೇ ಖೊಟ್ಟಿ ದಾಖಲೆಗಳನ್ನ ಕ್ರಿಯೇಟ್ ಮಾಡಿ ಇಲಾಖೆಗೆ ಸರ್ಕಾರಿ ಸೌಲಭ್ಯಗಳನ್ನ ತಗೊಳ್ಳೋದಾಗಿರ್ಬೋದು ಅಥವಾ ಅನುದಾನಗಳನ್ನು ತಗೊಂಡಿರೋದು ಆಗಿರ್ಬೋದು ಅಥವಾ ಸಿಬ್ಬಂದಿಗಳ ವೇತನಗಳಾಗಿರ್ಬೋದು ಮತ್ತು ಸರ್ಕಾರದ ಕೆಲವು ಯೋಜನೆಗಳನ್ನು ಪಡೆದುಕೊಂಡು ಇಲಾಖೆಗೂ ಕೂಡ ಮೋಸ ಮಾಡ್ಕೊತ ಬಂದಿದ್ದಾರೆ. ಈಗ ಒಂದೇನಪ್ಪ ಅಂತಂದರೆ, ಶ್ರೀ I G Jamagondi ಅನುದಾನಿತ ಪ್ರೌಢಶಾಲೆ ದಲಿತೋದ್ಧಾರಕ ಸಂಸ್ಥೆಯ ಅಡಿಯಲ್ಲಿ SC ST ಮ್ಯಾನೇಜ್ಮೆಂಟ್ನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದಕ್ಕನ್ನು 2014ರಲ್ಲಿ ಯಾಕೆ ಆಡಳಿತ ಮಂಡಳಿಯನ್ನು ಚೇಂಜ್ ಮಾಡಿ ಇವರು ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದೊಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಆಮೇಲೆ ಇನ್ನೊಂದು, ಇದು ಇಲಾಖೆ ಗಮನಕ್ಕೆ ಸುಮಾರು 2-3 ವರ್ಷಗಳಿಂದ ನಾನು ಇಲಾಖೆ ಗಮನಕ್ಕೆ ತಂದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ಕೂಡ ಲಗತ್ತಿಸಿ ಅವರಿಗೆ ಅರ್ಜಿಗಳು ಕೊಟ್ಟಿದ್ದಾಗಿರ್ಬೋದು, ಮೌಖಿಕವಾಗಿ ಹೇಳಿದ್ದಾಗಿರ್ಬೋದು, ಇಲಾಖೆಯವರು ವರದಿಗಳನ್ನು ಆ ಶಾಲೆಗೆ ಏನಪ್ಪ ಅಂತಂದರೆ ಸಂದರ್ಶನ ಮಾಡಿ ವರದಿಗಳನ್ನ ತಂದರೂ ಕೂಡ ಇಲ್ಲಿವರೆಗೂ ಕ್ರಮ ಆಗಿಲ್ಲ. ಇದೊಂದು ಯಕ್ಷ ಪ್ರಶ್ನೆ ಆಗಿದೆ. ನೋಡಬೇಕು. ಈ ಒಟ್ಟಾರೆ ಶ್ರೀ I G Jamagondi ಅನುದಾನಿತ ಪ್ರೌಢಶಾಲೆ ಒಟ್ಟಾರೆ ಕತೆ ಇದು.
ಹೋರಾಟಕ್ಕೆ ಇಲಾಖೆ ಇಲ್ಲಿಯವರೆಗೂ ಯಾವ ರೀತಿ ಸ್ಪಂದಿಸಿತ್ತು? ಅಧಿಕಾರಿಗಳು ಯಾವ ರೀತಿ ನಿಮ್ಮ ಜೊತೆ ಸ್ಪಂದನೆ ಮಾಡಿದರು?
ನಾನು ನನ್ನ ಗಮನಕ್ಕೆ ನಾನು ಒಬ್ಬ ಜವಾಬ್ದಾರಿತ ನಾಗರಿಕನಾಗಿ ಮತ್ತು ಯಾವುದೇ ಒಂದು ಅನುದಾನಿತ ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಾದರೂ ಕೂಡ ಯಾವುದೇ ಸರ್ಕಾರದ ಅನುದಾನ ತಗೊಳ್ತಕ್ಕಂತಹ ಯಾವುದೇ ಖಾಸಗಿ ಅನುದಾನಿತ ಶಾಲೆಗಳಿಗೂ ಕೂಡ ಅದೊಂದು ಸಾರ್ವಜನಿಕ ಹಿತಾಸಕ್ತಿ ಇರ್ತದೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಮತ್ತು ಅದು SC ST ಆಡಳಿತ ಮಂಡಳಿಯಾಗಿದ್ದು ಅದರಲ್ಲಿ ಆಗಿರ್ತಕ್ಕಂಥ ಇಷ್ಟೆಲ್ಲ ನಾನು ಈಗೇನು ಹೇಳಿದೆ ಅಲ್ಲ, ಇಷ್ಟೆಲ್ಲ ಅವ್ಯವಹಾರಗಳು ಮತ್ತು ಅನುದಾನ ದುರ್ಬಳಕೆ ಆಗಿರೋದು ಮತ್ತು ಮೋಸಗಳು SC ST ಮ್ಯಾನೇಜ್ಮೆಂಟ್ಗೆ ಮಾಡಿರ್ತಕ್ಕಂಥ ಮೋಸಗಳಿಗೆ ಸಂಬಂಧಪಟ್ಟಂಗೆ ಒಬ್ಬ ಜವಾಬ್ದಾರಿತ ನಾಗರಿಕನಾಗಿ ಮತ್ತು SC ST ಸಮುದಾಯದ ಒಬ್ಬ ಒಬ್ಬ ವ್ಯಕ್ತಿಯಾಗಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಈ ಹೋರಾಟನ ಕೈ ಎತ್ಕೊಂಡಿದ್ದೀನಿ. ಸುಮಾರು 2ರಿಂದ 3 ವರ್ಷದಿಂದ ನಾನು ಈ ಹೋರಾಟನ ಏನಂತಂದರೆ ನಿತ್ಯ ನಿರಂತರ ಇದ್ದಿದ್ದೇ ಅದೇ. ಈಗಾಗಲೇ ತಾವು ಮೊದಲೇ ಹೇಳ್ದಂಗೆ ಏನು ಈ ಸಂಸ್ಥೆ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಖಾಸಗಿ ಅನುದಾನಿತ ವಸತಿ ನಿಲಯ ಇತ್ತಲ್ಲ, SC ST ವಸತಿ ನಿಲಯ, ಅದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ಇವರ ಕಚೇರಿ ಮುಂದೆ ಇದೇ ರೀತಿ ಅಲ್ಲಿನೂ ಕೂಡ ಕೊಟ್ಟಿ ದಾಖಲೆಗಳನ್ನು ಕೊಟ್ಟು ಅನುದಾನ ದುರ್ಬಳಕೆ ಮಾಡಿದರು. ಆ ದಾಖಲೆಗಳ ಆಧಾರದ ಮೇಲೆ ಅವ್ರ ಮೇಲೆ ಒಂದು ಏನಂತಾರೆ ಕಾನೂನು ಮತ್ತು ಕಾನೂನು ಕ್ರಮ ಜರುಗಿಸ್ರಿ ಅಂತೇಳಿ ನಾನೇನು ಹೋರಾಟ ಮಾಡಿದ್ದೆ. ಸತತ 75 ದಿವಸಗಳ ಅಲ್ಲಿ ಕಚೇರಿ ಮುಂದೆ ಕುಂತು ನಾನು ಧರಣಿ ಮಾಡಿದ ಪ್ರತಿಫಲ ಏನಪ್ಪ ಅಂತಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಿದೆ. ಅದು ಕಾನೂನು ಪ್ರಕ್ರಿಯೆಯಲ್ಲಿ ಚಾಲ್ತಿ ಇದೆ. ನಾನು ಮಾಧ್ಯಮದ ಮುಖಾಂತರ ಹೇಳೋದು ತಪ್ಪಾಗ್ತದೆ. ಕಾನೂನು ಪ್ರಕ್ರಿಯೆ ಹಂತದಲ್ಲಿ ಇರುವುದರಿಂದ ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳಲಿಕ್ಕೆ ಇಚ್ಛೆ ಪಡಂಗಿಲ್ಲ. ಎರಡನೇದಾಗಿ ಏನಪ್ಪ ಅಂತಂದರೆ ಈ ಶಾಲೆಗೆ ಸಂಬಂಧಪಟ್ಟಂಗೆ ನಾನು ಹೇಳ್ದಲ್ಲ, ಇವರು 2014ರಲ್ಲಿ ಜನರಲ್ ಮ್ಯಾನೇಜ್ಮೆಂಟ್ ಮಾಡಿರ್ತಕ್ಕಂಥದ್ದು, ಆಮೇಲೆ ಅಲ್ಲಿಂದ ಇಲ್ಲಿವರೆಗೂ ಕೊಟ್ಟಿ ದಾಖಲೆಗಳನ್ನು ಇಟ್ಟು ಸರ್ಕಾರಿ ಸೌಲಭ್ಯಗಳನ್ನು ಪಡೆದಿರ್ತಕ್ಕಂಥದ್ದು ಮತ್ತು ಇಷ್ಟಾದ ನಂತರನೂ ಇಲಾಖೆ ಗಮನಕ್ಕೆ ತಂದ ನಂತರನೂ ಕೂಡ ಅವರಿಗೆ ವೇತನ ಮಾಡಿದಾಗಿರ್ಬೋದು, ಬಿಸಿ ಊಟದ ಅನುದಾನ ಕೊಟ್ಟಿದ್ದಾಗಿರ್ಬೋದು, ಮತ್ತು ಇನ್ನಿತರ ಸೌಲಭ್ಯಗಳೇನು ಕೊಟ್ಕೊತ ಬಂದಿದ್ದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಪದೇ ಪದೇ ದಾಖಲೆ ಸಹಿತ ಸಾಕಷ್ಟು ಮಾನ್ಯ BO ಇಂಡಿಯವರಿಂದ ಹಿಡಿದು ಮಾನ್ಯ ಉಪನಿರ್ದೇಶಕರು DDP ಅವರಿಗೆ, ಮತ್ತು ಅಪರ ಆಯುಕ್ತರು ಧಾರವಾಡ ಇವರಿಗೆ, ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಇವರಿಗೆ ಇಲ್ಲಿವರೆಗೂ ಎಲ್ಲನೂ ದಾಖಲೆ ಸಹಿತ ಇವೆಲ್ಲ ವ್ಯವಹಾರಗಳೇನು ಈಗಾಗಲೇ ಹೇಳಿದೆ ಅವೆಲ್ಲ ವ್ಯವಹಾರಗಳಿಗೆ ಸಂಬಂಧಪಟ್ಟಂಥ ದಾಖಲೆಗಳ ಸಹಿತ ಕೊಟ್ಟರೂ ಕೂಡ ಇಲ್ಲಿವರೆಗೂ ಇಲಾಖೆಯವರು ಒಂದೇ ಒಂದು ಕ್ರಮ ತಗೊಳ್ಳಿಕ್ಕೆ ಅವರು ಹಿಂದೇಟು ಹಾಕ್ತಿದ್ದಾರೆ. ನನಗೆ ಏನು ಅನ್ನಿಸ್ತಿದೆ ಅಂತಂದರೆ, ಇಲಾಖೆಯವರು ಒಂದು ಇವರು ಈ ಶಾಲಾ ಆಡಳಿತ ಮಂಡಳಿ ಜೊತೆ ಶಾಮೀಲಾಗಿ ಇವೆಲ್ಲ ಅವ್ಯವಹಾರಗಳನ್ನು ಮಾಡಲಿಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕಾರ ಮಾಡಿದಾರೆ ಅನ್ನೋ ಕಾರಣಕ್ಕಾಗಿ ಇವರು ಸುಮ್ಮನೆ ಇರ್ಬೋದು ಒಂದು. ಎರಡನೇದೇನಪ್ಪ ಅಂತಂದರೆ, ಎಲ್ಲಿ ಈ ಶಾಲೆ ಮೇಲೆ ಏನಾದರೂ ಕ್ರಮ ಜರುಗಿಸೋದಾದರೆ ನಾಳೆ ನಾವು ಮಾಡಿರ್ತಕ್ಕಂಥ ಎಲ್ಲ ಏನು ಕರ್ತವ್ಯ ಲೋಪಗಳು ಹೊರಗೆ ಬೀಳ್ತಾವ ಅನ್ನುವಂಥ ಭಯದಲ್ಲಿ ಇವರು ಈ ರೀತಿ ಮಾಡ್ತಿದ್ರು, ನನಗೆ ಗೊತ್ತಿಲ್ಲ. ಇಲಾಖೆಗೆ ಸ್ಪಷ್ಟವಾಗಿ ಹೇಳ್ತೀನಿ, ಇಲಾಖೆಗೆ ಈ ಶಾಲೆ ಮತ್ತು ಈ ಶಾಲೆಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತು ಅದ್ರ ಮೇಲೆ ಕ್ರಮ ಜರುಗಿಸಲಿಕ್ಕೆ ಇವರಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಯಾಕಂತಂದರೆ ಅವರು ತಿನ್ನಾಕೂ ಬರತ್ತಿಲ್ಲ, ಅವ್ರಿಗೆ ನುಂಗಾಕೂ ಬರತ್ತಿಲ್ಲ, ಆ ಪರಿಸ್ಥಿತಿ ಬಂದಿದೆ. ಯಾಕಂತಂದರೆ ಒಂದು ನಿಯಮಾನುಸಾರ ಶಾಲೆಯ ಮೇಲೆ ಶಿಕ್ಷಣ ಕಾಯ್ದೆ ಪ್ರಕಾರ ನಿಯಮಾನುಸಾರ ಏನಾದರೂ ಕ್ರಮ ಜರುಗಿಸಿದ್ರೆ ಇವರೇ, ನಾನು ಈಗಾಗಲೇ ತೋರಿಸ್ದಂಗೆ ಇವರೇ ಆ ಶಾಲೆಗೆ ಸೌಲಭ್ಯಗಳನ್ನು ಕೊಟ್ಕೊಂಡು ಬಂದಿದ್ದಾರೆ, ಅದು ಹೊರಗೆ ಬೀಳ್ತದೆ. ಅಕಸ್ಮಾತ್ ಈ ಶಾಲೆನ ಇದೇ ರೀತಿ ಮುಂದುವರ್ಸ್ಕೊಂಡ್ರೆ ನಿಯಮ ಬಾಹಿರವಾಗಿ ಶಾಲೆ ಮುಂದುವರಿತದೆ ಅಂತೇಳಿ ಆಗ್ತದೆ ಅಂತ ತಿಳ್ಕೊಂಡು ಅವರು ಯಾವುದನ್ನು ಮಾಡ್ದೇ ತಟಸ್ಥವಾಗಿ ಉಳಿದಿದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಒಬ್ಬ ಸಾರ್ವಜನಿಕ ಆಗಿ ನಾನು ಮಾಡ್ಲಿಕ್ಕತ್ತೀನಿ. ಅವ್ರಿಗೆ ಏನಾದರೂ ತಾವು ತಮ್ಮ ಏನಂತಾರೆ ವೃತ್ತಿ ಧರ್ಮ ಏನಾದರೂ ಇದ್ದರೆ ಅಥವಾ ತಮಗೇನಾದರೂ ಏನಂತಾರೆ ಕಾನೂನಾತ್ಮಕ ನಾವು ಏನಾದರೂ ಕರ್ತವ್ಯ ನಿರ್ವಹಿಸಬೇಕಾಗಿದ್ದೆ ಅಂತೇಳಿ ಏನಾದರೂ ಮನಸ್ಥಿತಿ ಇದ್ದರೆ ಅವರು ಅವ್ರ ಕೆಲಸ ಅರ್ಧ ಪರ್ಸೆಂಟೇಜ್ ನಾನೇ ಕೆಲಸ ಮಾಡಿದ್ದೀನಿ. ಈ ಒಂದು ದಾಖಲೆಗಳದರ ಮೇಲೆ ಕೂಡಲೇ ಅವ್ರು ಏನಪ್ಪ ಅಂತಂದರೆ ಈ ಶಾಲೆಯ ಮೇಲೆ ಕ್ರಮ ಜರುಗಿಸ್ಬೇಕು. ಒಂದು ವೇಳೆ ಇವ್ರು ಏನಾದರೂ ಕ್ರಮ ಜರುಗಿಸಲಿಲ್ಲ ಅಂತಂದರೆ ನಾನು ನನ್ನ ಹೋರಾಟ ಇದಕ್ಕಿಂತ ತೀವ್ರವಾಗಿರ್ತದೆ. ಏನಪ್ಪ ಅಂತಂದರೆ ನಾನು ಅನಿರ್ದಿಷ್ಟಾವಧಿ ಧರಣಿ ಕುಂದ್ರಲಿಕ್ಕೂ ಹಿಂದೇಟು ಹಾಕಂಗಿಲ್ಲ, ಉಪವಾಸ ಸತ್ಯಾಗ್ರಹ ಕುಂದ್ರಲಿಕ್ಕೂ ಹಿಂದೇಟು ಹಾಕಂಗಿಲ್ಲ, ಮತ್ತು ಅದಕ್ಕೆ ಕಾನೂನು ಚೌಕಟ್ಟಿನಲ್ಲೂ ಕೂಡ ಅದಕ್ಕೆ ಹೋರಾಟ ಮಾಡಲಿಕ್ಕೆ ನಾನು ಯಾವುದೇ ರೀತಿಯಿಂದ ಹಿಂದೇಟು ಹಾಕಂಗಿಲ್ಲ ಅಂಥೇಳಿ ಈ ಮಾಧ್ಯಮದ ಮುಖಾಂತರ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.